ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಾನು ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಾಳೆ ಕ್ಲಾಸ್ ಜಾಯ್ನ್ ಆಗಿ ಕಲೀರಿ. ಕಲ್ತ್ರೆ market always easy, otherwise market is very difficult to trade. ಮಾರ್ಕೆಟಲ್ಲಿ ನಿಮಗೆ ಲೈಕ್ ಏನು ಯೂಟ್ಯೂಬಲ್ಲಿ ಲೈವು ಕೂತ್ಕೊಂಡು ಈಗ ನಾರ್ತ್ ಅವ್ರು ಹೇಳ್ಬೇಕಂದ್ರೆ ಕೂತ್ಕೊಂಡು ಇಲ್ಲಿಂದ ಇಲ್ಲಿ ತನಕ ನಂದು ರಾಕೆಟು ಜಾಕ್ಪಾಟು ಅವೆಲ್ಲ ಹೇಳ್ತಾರೆ. ಆ ಸ್ಟೋರಿಗಳನ್ನ ಬಿಡಿ, ದಯವಿಟ್ಟು ನಾರ್ತ್ ಇಂಡಿಯಾದವರಿಂದ ದೂರ ಇರಿ. ಕಲ್ಸೋರ ಹತ್ರ ಕಲೀರಿ, ಅಂದರೆ ಲೈಕ್ ನಿಮಗೆ ಟ್ರೇಡ್ ಮಾಡೋರ ಹತ್ರ ಕಲೀರಿ, ಜೆನ್ಯೂನ್ ಇರೋರ ಹತ್ರ ಕಲೀರಿ. ಸುಮ್ಮನೆ ಲೈಕ್ ಅದನ್ನು ಬಿಟ್ಟು ನಿಮಗೆ ಮಾರ್ಕೆಟಲ್ಲಿ ಇಲ್ಲಿಂದಲೇ ತೊಗೊಳ್ಳಿ ಅಲ್ಲಿಂದಲೇ ತೊಗೊಳ್ಳಿ ಹೇಳ್ತಾ ಕೂತ್ಕೊಳ್ತಾರಲ್ಲ, ಸೊ ಅದು ಅವರಂತ ನಾ ಎಕ್ಸ್ಪೆಷಲಿ ನಾರ್ತ್ ಇಂಡಿಯಾದವರಿಂದ ದೂರ ಇರಿ. Because ನಾನು ನಾರ್ತ್ ಇಂಡಿಯಾದವ್ರನ್ನ ತುಂಬ ಜನ ಫಾಲೋ ಮಾಡಿ ನೋಡಿದ್ದೀನಿ, ಗೊತ್ತಿದೆ ಅರ್ಲಿಯರ್ ಸ್ಟೇಜಸಲ್ಲಿ ಹೇಗಿರುತ್ತೆ ಎಂತ ಇರುತ್ತೆ ಅಂತ ಅಂತ. ಸೊ ಅದೇ ರೀಸನ್ಗೆ I just ನಿಮ್ಮನ್ನು ಆ ಲೆವೆಲಲ್ಲಿ ಟ್ರ್ಯಾಪ್ ಆಗಬೇಡಿ ಅಂತ ಹೇಳೋದು. ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಇಟ್ಕೊಳ್ಳಿ, ಸೆಲ್ಫ್ ಮೋಟಿವೇಶನ್ ಇಟ್ಕೊಳ್ಳಿ. ಮಾರ್ಕೆಟಲ್ಲಿ ಆಲ್ವೇಸ್ ನಿಮಗೆ ಮಾರ್ಕೆಟು ನಿಮ್ಮನ್ನು ಗೆಲ್ಲೋ ಕಡೆಗೆ ಕರ್ಕೊಂಡು ಹೋಗುತ್ತೋ ಹೊರತು ಯಾವುದೇ ಕಾರಣಕ್ಕೂ ಸೋಲೋಕೆ ಬಿಡಲ್ಲ. ಟಫೆಸ್ಟ್ ಟೈಮ್ ಫೇಸ್ ಮಾಡಲೇಬೇಕು, ಯಾವುದೇ ಆದರೂ ಅಷ್ಟೇ. ಫೇಸ್ ಮಾಡ್ದಲ್ಲೇ ಯಾವುದೂ ಸಿಗೋದಿಲ್ಲ. ಓಕೆ, ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ ಫಿನಿಶ್ my day ಅಂದ್ಕೊಳ್ತೀನಿ. ಇವತ್ತು ಮಾರ್ಕೆಟಿಗೆ ಬಂದಿದ್ದು ಲೇಟ್ ನಾನು ಸ್ವಲ್ಪ, ಸೊ ಹಾಗಾಗಿನೇ ಮಾರ್ಕೆಟ್ ತುಂಬ ಡಿಫಿಕಲ್ಟಪ್ಪ. ಒಂದು ಸಿ ಇ ಒಂದು ಪಿ ಇ ಮಾಡಿದ್ದೀನಿ, ಕ ಹಾಫ್ ಫಿಫ್ಟಿ ಪರ್ಸೆಂಟ್ ಆಫ್ ಕ್ವಾಂಟಿಟಿಯಲ್ಲಿ ಮಾಡಿದ್ದೀನಿ. ರೆಗ್ಯುಲರ್ ಕ್ವಾಂಟಿಟಿಯಲ್ಲಿ ನಾನು ಟ್ರೇಡ್ ಮಾಡಿಲ್ಲ ಇವತ್ತು. ರೀಸನ್ ಕೂಡ ಅಷ್ಟೇ, ರೆಗ್ಯುಲರ್ ಕ್ವಾಂಟಿಟಿಯಲ್ಲಿ ಟ್ರೇಡ್ ಮಾಡೋಷ್ಟು ಕಾನ್ಫಿಡೆನ್ಸ್ ಇಲ್ಲ ಮಾರ್ಕೆಟಲ್ಲಿ. ಏಕೆಂದರೆ ಮಾರ್ಕೆಟ್ ವಾಲಟಿಲಿಟಿ ಜಾಸ್ತಿ ಇದೆ ಒಂದು. Second, monthly expiry. Monthly expiry ಅಂದರೆ ನಿಮ್ಮದು ಎಲ್ಲ ಸ್ಟಾಕ್ಸ್ ಏನಿರುತ್ತೆ ಮಂತ್ಲಿ ಅದು ಅವೆಲ್ಲ ಸ್ಟಾಕ್ಸು ಎಕ್ಸ್ಪೈರ್ ಆಗ್ತವೆ ಇವತ್ತು. ಸೊ ಆ ಲೆಕ್ಕದಲ್ಲಿ ಇವತ್ತು ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ ವೆರಿ ಡಿಫಿಕಲ್ಟ್. ಬ್ಯಾಂಕ್ ನಿಫ್ಟಿ ಇರ್ಬೋದು, ನಿಫ್ಟಿ ಇರ್ಬೋದು, ಲೈಕ್ ಸೆನ್ಸೆಕ್ಸ್ ಇರ್ಬೋದು, ಎಲ್ಲದು ಎಕ್ಸ್ಪೈರಿ. ಸೆನ್ಸೆಕ್ಸ್ ಮುಗ್ದೋಯ್ತು ಆ್ಯಕ್ಚುಲಿ. ಬ್ಯಾಂಕ್ ನಿಫ್ಟಿ ನಿಫ್ಟಿಯಲ್ಲಿರೋ ಸ್ಟಾಕ್ಸ್ಗಳಲ್ಲೂ ಎಕ್ಸ್ಪೈರಿ ಇವತ್ತೇ, ಇದು ಅವೆರಡ್ರದ್ದು ಇದ್ರದ್ದು ಇಂಡೆಕ್ಸ್ ಎಕ್ಸ್ಪೈರಿನೂ ಇವತ್ತೇ ಇರೋದ್ರಿಂದ ಕ್ವೈಟ್ ನ್ಯಾಚುರಲ್. ಮೇ ಬಿ ಫ್ಯೂಚರಲ್ಲಿ ವೆಡ್ನಸ್ಡೇಗೆ ಬರ್ಬೋದೇನೋ, ಅಲ್ಲ ಸಾರಿ ಟ್ಯೂಸ್ಡೇಗೆ ಬ್ಯಾ ನಿಫ್ಟಿ ಎಕ್ಸ್ಪೈರಿ ನೋಡೋಣ. ಅದಿನ್ನೂ ಯಾವಾಗಲಿಂದ ಕೊಡ್ತಾರೆ ಏನು ಅಂತ ಗೊತ್ತಿಲ್ಲ. ನ್ಯೂಸ್ ಒಂದು ನೋಡಿದೆ ಅಷ್ಟೇ ನಾನು ಕೂಡ. Let refresh it. Refresh ಆಯಿತು. ರಿಫ್ರೆಶ್ ಮಾಡಿದ ಮೇಲೆ ಇನ್ನು ಇದರ ಅವಶ್ಯಕತೆ ನಮಗಿಲ್ಲ. Let close ಮಾಡಿಬಿಡೋಣ ಪೋರ್ಟಲ್ನ, ಇವತ್ತಿಗೆ ಸಾಕು. ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ಬೇಡ ನಾವು. Just close the day. So ಇವಾಗ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ, ಮಾರ್ಕೆಟಲ್ಲಿ ಏನು ಸ್ಟೂಡೆಂಟಿಗೆ ಗೈಡ್ ಮಾಡಿದ್ದೆ ಅದನ್ನು ನಾನು ನಿಮಗೂ ಗೈಡ್ ಮಾಡ್ತಾ ಹೋಗ್ತೀನಿ. ಸ್ಟೂಡೆಂಟ್ಸ್ಗೆ ಕ್ಲಿಯರ್ ಕಟ್ಟಾಗಿ ನಾನು ಗೈಡ್ ಮಾಡಿದ್ದೆ ಮಾರ್ಕೆಟಲ್ಲಿ. Market is done it on one inside candle, ಒಂದು ಇನ್ಸೈಡ್ ಕ್ಯಾಂಡಲ್ ಮಾಡಿದೆ ಮಾರ್ಕೆಟಲ್ಲಿ. ಸೊ ಇನ್ಸೈಡ್ ಕ್ಯಾಂಡಲಲ್ಲಿ ಆಲ್ವೇಸ್ ನಿಮಗೆ ಮಾರ್ಕೆಟ್ನ inside candle high and low is a very important. ಅದನ್ನು ಬ್ರೇಕ್ಔಟ್ ಆದರೆ ಮಾರ್ಕೆಟಲ್ಲಿ always you will get a very good trade ಅಂತ. ಬೆಳಗ್ಗೆ ಎದ್ದಿದ್ದರೆ ನಿಜವಾಗ್ಲೂ ಹೇಳ್ತೀನಿ, ಇವೆರಡು ಕ್ಯಾಂಡಲಲ್ಲಿ ಒಂದು ಕ್ಯಾಂಡಲ್ ಕ್ಯಾಪ್ಚರ್ ಮಾಡ್ಕೊಂಡಿದ್ರು ಸಾಕಿತ್ತು. ವೆರಿ ಗುಡ್ ಮೂಮೆಂಟ್ ಆಗಿದೆ ಪ್ರೀಮಿಯಮಲ್ಲಿ.
ಸ್ಪಾಟಲ್ಲಿ ಮೂಮೆಂಟ್ ಆಗಿಲ್ಲ, ಪ್ರೀಮಿಯಮಲ್ಲಿ ತುಂಬ ಫಾಸ್ಟ್ ಮೂಮೆಂಟ್ ಆಗಿದ್ದಾವೆ. ಸೊ ನಾನು ಎಕ್ಸಾಕ್ಟ್ಲಿ ನೀವು ಹದಿನೈದು ನಿಮಿಷ ಬಿಟ್ಟು ಟ್ರೇಡ್ ಮಾಡಿದರೂ ನಿಮಗೆ ಪ್ರಾಫಿಟ್ಟು, ರಿಟ್ರೇಸ್ಮೆಂಟ್ ಬಂದಮೇಲೆ ಟ್ರೇಡ್ ಮಾಡಿದರೂ ಪ್ರಾಫಿಟ್ಟು, ಓಕೆನಾ? ಸೊ ಎರಡರಲ್ಲಿ ಒಂದು ಮಾಡ್ಕೊಂಡಿದ್ರು ಕೂಡ ಡೆಫಿನೆಟಾಗಿ ನಿಮಗೆ ಪ್ರಾಫಿಟಬಲ್ ಡೇ ಇವತ್ತು. ಅದಾದಮೇಲೆ ಮಾರ್ಕೆಟಲ್ಲಿ ನಿಮಗೆ ಟ್ರೇಡಲ್ಲಿ ಸಿಕ್ಕಿದೆ. ಅದಾದಮೇಲೆ ಮಾರ್ಕೆಟಲ್ಲಿ ನಿಮಗೆ ಅಗೇನ್ ಮಾರ್ಕೆಟು ಟ್ವೆಂಟಿ ತ್ರೀ ಪರ್ಸೆಂಟಿಗೆ ಬಂತಲ್ಲ, ಇಲ್ಲಿ ಬಂದಮೇಲೆ ನಾನು ಇವಾಗ ನೀವು ಅಲ್ಲಿ ಏನು ನೋಡ್ತಾ ಇರೋ ಟ್ರೇಡು ಅದು ಒಂದು ಕಾಲ್ ಸೈಡ್ ಟ್ರೇಡು ಇಲ್ಲೇ ಟ್ರೇಡ್ ಮಾಡಿರೋದು ನಾನು. ಎಕ್ಸಾಕ್ಟಾಗಿ ಇಲ್ಲೇ ಟ್ರೇಡ್ ಮಾಡಿದೆ, ಹನ್ನೆರಡು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದೀನಿ ಇಲ್ಲಿ. ಇಲ್ಲೇ ವೆರಿ ಫಾಸ್ಟ್ ಮೂಮೆಂಟ್, ಎಷ್ಟು ಫಾಸ್ಟ್ ಮೂಮೆಂಟ್ ಆಗ್ತಿದೆ ಅಂದರೆ ಟಚ್ ಆದಾಗ ಎಂಟ್ರಿ ಆಗಿದ್ದೀನಿ, ಎಕ್ಸಿಟ್ಟು ಮತ್ತು ಮಾರ್ಕೆಟ್ ಮೇಲೆ ವೆರಿ ಫಾಸ್ಟ್ ಮಾರ್ಕೆಟ್ ಮೇಲೆ ಬಂದಮೇಲೆ ಎಕ್ಸಿಟ್ ಕೂಡ ಆಗಿದ್ದೀನಿ. Done for the day. So ಓಕೆನಾ? ಒಂದು ಪುಟ್ ಸೈಡ್ ಟ್ರೇಡ್ ಎಲ್ಲಿ ಮಾಡಿದ್ದೀನಿ? Put side trade simple logic, ಇದನ್ನು ಟ್ವೆಂಟಿ ತ್ರೀ ಪರ್ಸೆಂಟ್ನ ಬ್ರೇಕ್ ಡೌನ್ ಮಾಡ್ತು, ತರ್ಟಿ ಏಯ್ಟ್ನು ಕ ಲೆವೆಲಿಗೆ ಬಂತು, ಫಿಫ್ಟಿ ಪರ್ಸೆಂಟ್ ಲೆವೆಲಿಗೆ. ಆ್ಯಕ್ಚುಲಿ ನಾನು ವೆಯ್ಟ್ ಮಾಡ್ತಿದ್ದೆ, ಈ ಲೆವೆಲಿಗೆ ಬಂದರೆ I can take one trade, very ಈಸಿಯಾಗಿ ಟ್ರೇಡ್ ಸಿಗುತ್ತೆ, ತೊಗೊಳ್ಳೋಣ ಅಂತ ಇನ್ನೊಂದು ಟ್ರೇಡು. ಸೊ ಅದಕ್ಕೆ ಇನ್ನೊಂದು ಟ್ರೇಡ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಜಸ್ಟ್ ಫೋರ್ ಫೈವ್ ಪಾಯಿಂಟ್ಸಲ್ಲಿ I missed my one more trade, call side trade. Call side trade miss ಆಯಿತು. ಪುಟ್ ಸೈಡ್ ಟ್ರೇಡು ಅಗೇನ್ ಈ ಲೆವೆಲಿಗೆ ರಿಜೆಕ್ಷನಿಗೆ ಬಂದಾಗ ಮಾರ್ಕೆಟು ರಿಜೆಕ್ಟ್ ಆಗೋ ಚಾನ್ಸಸ್ ಇದೆ ಮಾರ್ಕೆಟು. ಏನಕ್ಕೆ ಅಂದರೆ ಮಾರ್ಕೆಟ್ ಫಿಫ್ಟಿ ಪರ್ಸೆಂಟ್ ನಿಯರ್ ತನಕ ಬಂದಿದೆ ಅಂದರೆ ಪ್ರೈಸ್ ಆ್ಯಕ್ಷನ್ ಪ್ರಕಾರ this is the pull back ಆಗುತ್ತೆ. ಪುಲ್ ಬ್ಯಾಕ್ ಆಗೋದ್ರಿಂದ ಇದು ಕೆಳಗಡೆ ಬರೋ ಚಾನ್ಸಸ್ ಇದೆ ಅಂತ ಈ ರಿಜೆಕ್ಷನಲ್ಲಿ ತೊಗೊಂಡೆ. ಇಲ್ಲೂ ಕೂಡ ನಾನು ಇಮಿಡಿಯೇಟಾಗಿ ಹನ್ನೆರಡು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದೀನಿ, ಓಕೆನಾ? So this was the two trades of the day. ಅದಾದಮೇಲೆ ಮತ್ತೆ ಟ್ರೇಡ್ ಮಾಡ್ಲಿಕ್ಕೆ ನನಗೂ ಇಂಟ್ರೆಸ್ಟ್ ಇಲ್ಲ. ಮಾರ್ಕೆಟು ಸೈಡ್ ವೇಸ್ ಬೀಳ್ತಾ ಇದೆ, ಸೈಡ್ ವೇಸು ಟು ಬುಲ್ಲಿಶ್ ಆಗುತ್ತೋ ಬೇರಿಶ್ ಆಗುತ್ತೋ, ಈ ಹೈನ ಎತ್ಬಿಟ್ಟು ಮೇಲೆ ಹೋಗುತ್ತೋ ಗೊತ್ತಿಲ್ಲ ನನಗೆ. ಸೊ ಅದು ನಮಗೆ ಬೇಕಿಲ್ಲ ಮಾರ್ಕೆಟಲ್ಲಿ. ಸೊ ಇವತ್ತಿಂದು ಡೇ ಇದು ನನ್ನ ಟ್ರೇಡಿಂಗ್ ಡೇ. ಇಷ್ಟು ನಾನು ಮಾಡಿರೋ ಟ್ರೇಡ್ಸ್ ಇವತ್ತು. ಸ್ಟೂಡೆಂಟ್ಸ್ಗಳದ್ದು ತುಂಬ ಮೆಸೇಜ್ಗಳಿಗೆ ನಿಮಗೆ ರಿಪ್ಲೈ ಪೆಂಡಿಂಗ್ ಇದ್ದಾವೆ, ಬೆಳಗ್ಗೆಯಿಂದ ಇರಲಿಲ್ಲ, ಹಾಗಾಗಿನೇ ನಾನು ಬಂದಾಗ ಮಾರ್ಕೆಟ್ ಇಲ್ಲಿ ಟ್ರೇಡ್ ಆಗ್ತಾಯಿತ್ತು. ಸೊ ವೆಯ್ಟ್ ಮಾಡಿದೆ ಒಂದು ಹತ್ತು ನಿಮಿಷ ಇಲ್ಲಿಗೆ ಬರುತ್ತೆ ಅಂತ. ಇಲ್ಲಿ ತನಕ ಬಂದ ಮೇಲೆ ನಾನು ಟ್ರೇಡ್ ತೊಗೊಂಡಿದ್ದೀನಿ. ತುಂಬ ಜನ ಸ್ಟೂಡೆಂಟ್ಸ್ ಮೆಸೇಜಸ್ ನೋಡಿದ್ದೀನಿ, ಸರ್ ಆಫ್ಟರ್ ಫಿಫ್ಟೀನ್ ಮಿನಿಟ್ಸ್ ಒಂದು ರಿಟ್ರೇಸ್ಮೆಂಟ್ ಕ್ಯಾಂಡಲ್ ಬಂದಮೇಲೆ we take and trade ಅಂತ. ತುಂಬ ಜನ ಈ ಕ್ಯಾಂಡಲ್ ಕ್ಯಾಪ್ಚರ್ ಮಾಡಿದ್ದೀರಾ ಅಂತ ಗೊತ್ತಾಯಿತು. ವೆರಿ ಗುಡ್, ಹ್ಯಾಪಿ. ಲೈಕ್ ನೀವು ಅದೇ ಥರ ಟ್ರೇಡ್ ಮಾಡ್ತಾಯಿದ್ರೆ ನೀವು ಕೂಡ ಒಂದಿನ ದಿನ ಈಸಿ ಆಗುತ್ತೆ ಮಾರ್ಕೆಟಲ್ಲಿ. ಸೊ ಮಾರ್ಕೆಟ್ ಟಫ್ ಅಲ್ಲ, ನೀವು ಟಫ್ ಮಾಡ್ಕೊಂಡಿದ್ರಿ, ಸೊ ಇವಾಗ ಈಸಿ ಮಾಡ್ಕೊಂಡಿದ್ದೀರಾ, ಅದೇ ಅಷ್ಟೇ ಇಂಪಾರ್ಟೆಂಟ್ ಇಲ್ಲಿ. So that was the thing. Like ಮಾರ್ಕೆಟಲ್ಲಿ ಬೆಳಗ್ಗೆ ಐದು ಹತ್ತು ನಿಮಿಷದಲ್ಲೇ ಇಮಿಡಿಯೇಟಾಗಿ ಟ್ರೇಡ್ ಮಾಡಬೇಕು ಅನ್ನೋದು ಕೂಡ ಸುಳ್ಳು. ಮಾರ್ಕೆಟ್ ಟ್ರೇಡ್ ಕೊಡುತ್ತೆ, ನಾವು ವೆಯ್ಟ್ ಮಾಡಬೇಕಷ್ಟೇ. ಎಷ್ಟು ವೆಯ್ಟ್ ಮಾಡ್ತೀವಿ ಪೇಷನ್ಸಿಂದ ಅಷ್ಟು ಟ್ರೇಡ್ಸ್ ಈಸಿಯಾಗಿ ಸಿಗುತ್ತೆ. ಈಗ ನನಗೆ ಸಪೋರ್ಟ್ ರೆಸಿಸ್ಟೆನ್ಸ್ ನಾನು ಹಾಕೋ ಅವಶ್ಯಕತೆ ಇದೆಯಾ? ಇಲ್ಲ. Because Fibo itself show me the supports and resistance ಎಲ್ಲಿ ತನಕ ಇದೆ, ಆ ಟ್ರೆಂಡ್ ಎಲ್ಲಿಂದ ಬೆಂಡ್ ಆಗುತ್ತೆ ಅಂತ. ನಿಮಗೆ ಯಾನಿ ಸಪೋರ್ಟ್ಸ್ ಆ್ಯಂಡ್ ರೆಸಿಸ್ಟೆನ್ಸ್ ಇಲ್ಲಿಂದಲೇ ಮಾರ್ಕೆಟ್ ಕೆಳಗಡೆ ಬರುತ್ತೆ ಅಂತ ಹೇಳುತ್ತಾ? Never, impossible to say. So because Fib is saying because market fifty percent ತನಕ ಬಂದಿದೆ ರಜಾ, ನಿಂದು ಲಾಸ್ಟು ಸ್ಟ್ರೆಚ್ ಏನಿದೆ ಲಾಸ್ಟು ಸ್ಟ್ರೆಚಿಂದ ಫಿಫ್ಟಿ ಪರ್ಸೆಂಟ್ ತನಕ ಬಂದಿದೆ ಅಂದರೆ ಡೆಫಿನೆಟಾಗಿ ಒಂದು side ways to pull back ಕೊಟ್ಟೆ ಕೊಡುತ್ತೆ ಅನ್ನೋದನ್ನು ಮೈಂಡ್ ಸೆಟ್ ಅದು. So that was the thing. ಅದಕ್ಕೇ ನಾನು ತೊಗೊಂಡಿದ್ದೀನಿ. ಇಲ್ಲಿ ನನಗೆ ನಾಲ್ಕೈದು ಪಾಯಿಂಟಲ್ಲಿ ಮಿಸ್ ಆಯಿತು. ಇದು ಮಿಸ್ ಆಗಿರಲ್ಲ ಅಂದರೆ I could have made it ಕಾಲಲ್ಲೇ same ಪ ಸ್ಟ್ರೈಕ್ ಪ್ರೈಸಲ್ಲೇ ನಿಮಗೊಂದು ಹತ್ತು ಹದಿನೈದು ಸಾವಿರ ತೋರಿಸಿರೋದಾ ಮಾರ್ಕೆಟಲ್ಲಿ. So that is what.
My mindset, my trading, ಓಕೆನಾ? ಸೊ ಕಲಿಯೋ ಅಂಥವ್ರು ನಾಳೆ ಬ್ಯಾಚ್ನ ಜಾಯ್ನ್ ಆಗಿ ಕಲಿಯೋ ಕಡೆ ಫೋಕಸ್ ಮಾಡಿ. ಆ್ಯಕ್ಚುಲಿ ಬ್ಯಾಂಕ್ ನಿಫ್ಟಿಯಲ್ಲಿ ಇವಾಗ ಒಂದು ಟ್ರೇಡ್ ನೋಡಿದೆಪ್ಪ. ಆ್ಯಕ್ಚುಲಿ ಲೈಕ್ ಬ್ಯಾಂಕ್ ನಿಫ್ಟಿಯಲ್ಲಿ this was the trade, I was shocked. ಈ ಮಂತ್ಲಿ ಎಕ್ಸ್ಪೈರಿ ಆಲ್ವೇಸ್ ಸ್ಕೇರಿ ಅನ್ನೋದು ಅದೇ ರೀಸನ್ಗೆ. ಸೊ ಕಾ ಏನಾದರೂ ಆಪ್ಷನ್ ರೈಟರ್ಸ್ಗಳಿದ್ರೆ ಸತ್ತೋಗ್ಬಿಡ್ತಾರೆ ಈ ಥರ ಇದರ ಪೊಸಿಷನ್ಸ್ಗಳಲ್ಲಿ. ಎಷ್ಟು ಪಾಯಿಂಟ್ಸ್ ಮೂಮೆಂಟ್ ಗೊತ್ತಾ ಇದು ನಿಮಗೆ? ಈ ಫೈವ್ ಮಿನಿಟ್ಸ್ ಕ್ಯಾಂಡಲ್ಲು ನಾನ್ನೂರು ಪಾಯಿಂಟ್ ಅಪ್ಪ ದೇವಾ, ಮುನ್ನೂರ ನಲವತ್ತೇಳು ಪಾಯಿಂಟ್ ಮೂವ್ ಆಗಿದೆ ಫೈವ್ ಮಿನಿಟ್ಸಲ್ಲಿ ಮಾರ್ಕೆಟು. ಮುನ್ನೂರ ನಲವತ್ತೇಳು ಪಾಯಿಂಟ್ ಮೂವ್ ಆದರೆ ಅವ್ನ ಪ್ರೀಮಿಯಮ್ ಯಾವ ಲೆವೆಲಿಗೆ ಸ್ಪೈಕ್ ಆಗಿರಲ್ಲ, ಆಪ್ಷನ್ ಸೆಲ್ಲರ್ಸ್ಗಳ ಪರಿಸ್ಥಿತಿ ಏನಾಗಿರಲ್ಲ, ಯಾವ ಫೈರ್ ಫೈಟಿಂಗು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಹೇಳೋದು ಮಂತ್ಲಿ ಎಕ್ಸ್ಪೈರಿಲಿ it's quite difficult to trade. ಏನಕ್ಕೆ ಅಂದರೆ ಈ ಥರ ಸ್ಪೈಕ್ಗಳು ಕಾಮನ್ನು. ನಿಫ್ಟಿಯಲ್ಲಿ ಆ ಥರ ಸ್ಪೈಕ್ ಬರೋಲ್ಲ, ಯಾಕೆಂದರೆ ನಿಫ್ಟಿಯಲ್ಲಿ ಮಿನಿಮಮ್ ಒಂದು ಐದು ಹತ್ತು ಸ್ಟಾಕ್ಸ್ಗಳಲ್ಲೂ ಹಿಂದೆ ಮುಂದೆ ಆಟ ಆಡಿಸ್ತಿರ್ತವೆ. ಸೊ ಸುಸ್ತಾಗ್ತಿರುತ್ತೆ ನಿಫ್ಟಿ. ಬಟ್ ಬ್ಯಾಂಕ್ ನಿಫ್ಟಿ ಹಂಗಲ್ಲ. ಬ್ಯಾಂಕ್ ನಿಫ್ಟಿಯಲ್ಲಿ ನಿಮಗೆ H D F C bank, I C I C I bank movement ಕೊಡ್ತು ಅಂದರೆ ತಡೆಯೋಕ್ಕಾಗೋದಿಲ್ಲ. ಇವೆರಡರಲ್ಲಿ ಯಾವುದು ಮೂಮೆಂಟ್ ಕೊಟ್ಟಿದೆ ಅಂದರೆ ನೋಡೋಣ, ಜಸ್ಟ್ ನೋಡೋಕ್ಕೇನಂತೆ, ನಾವೇನು ಅದನ್ನು ಅನಾಲಿಸಿಸ್ ಮಾಡ್ತಿದ್ದೀವಿ ಸ್ಟಾಕ್ನ. Bank Nifty almost H D F C ಬ್ಯಾಂಕಲ್ಲೂ spike ಆಗಿದೆ. ಬಿಟ್ಟರೆ I C I C I ಬ್ಯಾಂಕಾ? ಹಾಂ, I C I C I bank same bank Nifty print ಹೊಡೆದಿದೆ. ಸೊ ಅದೇ ಕೇಳಿದ್ದು, I C I C I bank spike ಆಗಿರೋದಕ್ಕೇ bank ನಿಫ್ಟಿಯಲ್ಲಿ spike ಆಗಿದೆ. ಏನಕ್ಕೆ ಅಂದರೆ H D F C, I C I C I bank ಎರಡರಿಂದಲೇ ಐವತ್ತೈವತ್ತೈದು percent hold ಆಗುತ್ತೆ. ಸೊ ಅದಕ್ಕೋಸ್ಕರ ಅದು ಅವು ನಿಮಗೆ ಮಾರ್ಕೆಟ್ ಮೂಮೆಂಟ್ ಆದರೆ ಅಷ್ಟು ಫಾಸ್ಟ್ ಮೂಮೆಂಟ್ ತೋರಿಸ್ತವೆ. ನಿಫ್ಟಿಯಲ್ಲಿ ಯಾಕೆ ಆ ಮೂಮೆಂಟ್ ಆಗೋಲ್ಲ ಅಂದರೆ ನಿಫ್ಟಿಯಲ್ಲಿ like banking sector it self ಮೂವತ್ತೈದರಿಂದ ನಲ್ವತ್ತು ಪರ್ಸೆಂಟ್ ಹೋಲ್ಡ್ ಮಾಡುತ್ತೆ ಅಷ್ಟೇ, ಓಕೆನಾ? So rest everything some supports and resistance ಕೊಡಬೇಕಲ್ಲ ಅದು, ಆ ರೀಸನ್ಗೆ ನಿಫ್ಟಿ ಸ್ಲೋ ಆಗೋ ಮೂವ್ ಆಗೋದು. ಸೊ ನಿಫ್ಟಿಯಲ್ಲಿ ಆ ಕ್ಯಾಂಡಲ್ ಮೂಮೆಂಟ್ ಅಷ್ಟಾಗಿಲ್ಲ ಅದೇ ರೀಸನ್ಗೆ. ಸೊ ಇವಾಗ Nifty back to day high ಲೆವೆಲಿಗೆ ಬರ್ತಾ ಇದೆ. ಡೇ ಹೈ ತೆಗೀತಾ ಗೊತ್ತಿಲ್ಲ, ಯಾಕೆಂದರೆ ಇವತ್ತು ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ ಯಾವ ಕಡೆ ಮಾರ್ಕೆಟ್ ಮೂವ್ ಆಗುತ್ತೆ ಅಂತ ಯಾರೂ ಹೇಳೋಕ್ಕಾಗೋದಿಲ್ಲ. ಮಂತ್ಲಿ ಎಕ್ಸ್ಪೈರಿಗಳನ್ನ ಟ್ರೇಡೇ ಮಾಡಿಬಿಡಿ ಅಂತಲೇ ನಾನು ಹೇಳ್ತೀನಿ ತುಂಬ ಜನಕ್ಕೆ, ಓಕೆನಾ? ಸೊ ಕಲಿಬೇಕು ಅನ್ನೋರು ನಂದು ನಾಳೆ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.